ಮಹಾರಾಷ್ಟ್ರದ ರತ್ನಗಿರಿಯ ಅಂಬೇವಾಡೆ ಗ್ರಾಮದಲ್ಲಿ ದೇವರಂತೆ ಜನಿಸಿದರು ಭೀಮಾಬಾಯಿ ಗರ್ಭದಲ್ಲಿ ಆವಣಿ ಗ್ರಾಮದ ಸಮಸ್ತ ಎಲ್ಲ ನಾಗರಿಕ ಬಂಧುಗಳು ಮತ್ತು ಭೀಮ ಬಂಧುಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಆವಣಿ ಗ್ರಾಮದಲ್ಲಿ ಚುನಾವಣಾ ಏನ್ ಕೂಡ ಕೊಂಡುತಿತ್ತು ಅದರ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಜಯಂತಿ ಮತ್ತು ಬುದ್ಧ ಪೂರ್ಣಿಮೆಯನ್ನ ಮುಂದೂಡಿದ್ರು ಈ ಒಂದು ನಿಟ್ಟಿನಲ್ಲಿ ಈಗ ಆವಣಿಯಲ್ಲಿ ಸರಳವಾಗಿ ಒಂದು ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅವರವರ ಕೊಡುಗೆ ಈ ದೇಶಕ್ಕೆ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು ಹಾಗೇನೆ ಅವರು ಈ ದೇಶದ ನಿಮ್ಮ ವರ್ಗಗಳಲ್ಲಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಇಡೀ ಏಷ್ಯಾದಲ್ಲಿ ಅಲ್ಲದೆ ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಹೆಸರನ್ನ ಪಡೆದು ಅದಕ್ಕೆ ಮುಖ್ಯ ಅದಕ್ಕಿಂತ ಮಿಗಿಲಾಗಿ ಈ ದೇಶದ ನಿಮ್ಮ ವರ್ಗಗಳ ಈ ದೇಶದ ಹಿಂದುಳಿದ ಜನರ ಈ ದೇಶದ ಅಲ್ಪಸಂಖ್ಯಾತರ ಎಲ್ಲ ಸಮಸ್ತ ಜನರ ಸಮಸ್ಯೆಗಳನ್ನು ಅರಿತು ಒಬ್ಬ ಮಾನವ ಶಾಸ್ತ್ರಜ್ಞನಾಗಿ ಮುಖ್ಯವಾಗಿ ಮಾನವನಾಗಿ ಸಮಸ್ತ ಜನರ ಏಳಿಗೆಗಾಗಿ ಈ ದೇಶಕ್ಕೆ ಅವರು ಕೊಟ್ಟಂತ ಸಂವಿಧಾನ ಇಡೀ ಪ್ರಪಂಚದ ಎಷ್ಟೋ ಸಂವಿಧಾನಗಳಿಗೆ ನಾವು ಹೋಲಿಕೆ ಮಾಡಿ ನೋಡಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ ಇಡೀ ಪ್ರಪಂಚಕ್ಕೆ ಮಾದರಿ ಮತ್ತು ಶ್ಲಾಘನೀಯವಾಗಿರ್ತಕ್ಕಂಥದ್ದು ಅಂತ ಹೇಳಿ ಇವತ್ತು ಪ್ರಪಂಚದ ಎಲ್ಲ ರಾಷ್ಟ್ರಗಳು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಭಾರತ ರಾಷ್ಟ್ರಾದ್ಯಂತ ಕೂಡ ಅನೇಕ ಬಾಬಾ ಸಾಹೇಬರ ಅನುಯಾಯಿಗಳಾಗಿರ್ಬೋದು ಅವರು ಬರೆದಂತಹ ಸಂವಿಧಾನದ ಪ್ರೇರಣೆಯಿಂದ ಸ್ಫೂರ್ತಿ ಪಡೆದಂತಹ ಸುಮಾರು ಕೋಟ್ಯಾಂತರ ಜನರಾಗಿರ್ಬೋದು ಇವರೆಲ್ಲರೂ ಕೂಡ ಅವರ ಆದರ್ಶಗಳನ್ನ ಅವರ ಮೌಲ್ಯಗಳನ್ನು ಅವರು ಯಾವ ರೀತಿ ಈ ದೇಶಕ್ಕಾಗಿ ಹೋರಾಟ ಮಾಡೋದ್ರ ಮುಖಾಂತರ ಈ ದೇಶದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಅವರನ್ನು ತಮ್ಮನ್ನ ತೊಡಗಿಸ್ಕೊಳ್ಳೋದ್ರ ಮುಖಾಂತರ ಈ ದೇಶದ ನಿಮ್ಮ ವರ್ಗಗಳ ಸಮಸ್ಯೆಗಳನ್ನು ಅರಿತು ಈ ದೇಶಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಶಾಸನಗಳನ್ನ ಕಾನೂನುಗಳನ್ನು ಕೊಡಬೇಕನ್ನುವಂತ ವಿಚಾರದಲ್ಲಿ ಹುಟ್ಟಿನಿಂದ ಸಾಯುವರೆಗೂ ಕೂಡ ಪ್ರತಿ ಹಂತದಲ್ಲಿ ಕೂಡ ಈ ಮಾನವನ ಶ್ರೇಯಾವಿಲಾಶಗಾಗಿ ಮಾನವನ ಅಭಿವೃದ್ಧಿಗಾಗಿ ಎಲ್ಲ ರಂಗಗಳಲ್ಲಿ ಕೂಡ ತಮ್ಮನ್ನ ತೊಡಗಿಸ್ಕೊಂಡು ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಉದಾಹರಣೆಗೆ ಹೇಳ್ಬೇಕಂತ ಹೇಳಿದ್ರೆ ಎಂಟು ವರ್ಷಗಳಲ್ಲಿ ಮಾಡಬೇಕಾಗಿರತಕ್ಕಂಥ ಸುಮಾರು ಎಂಟು ಡಿಗ್ರಿಗಳನ್ನು ಕೇವಲ ಎರಡು ವರ್ಷಗಳಲ್ಲಿ ಸುಮಾರು ಹದಿನೆಂಟು ಗಂಟೆಗೆ ಮೇಲ್ಪಟ್ಟು ಓದಿ ಅದನ್ನು ಅಧ್ಯಯನ ಮಾಡಿ ಸುಮಾರು ವಿಚಾರಗಳಲ್ಲಿ ಸುಮಾರು ಕ್ಷೇತ್ರಗಳಲ್ಲಿ ಕೂಡ ತಮ್ಮನ್ನು ತೊಡಿಸಿಕೊಂಡು ಈ ದೇಶದ ಏಳಿಗೆಗಾಗಿ ಅವರು ಶ್ರಮಿಸಿದ್ದಾರೆ ಇವತ್ತು ಅವರಿಗೆ ಈ ದೇಶದಲ್ಲಿ ಆದಂಥ ಅವಮಾನಗಳು ನೋವುಗಳು ಇವೆಲ್ಲವನ್ನು ನುಂಗಿ ರಾಜ್ಯಾಂಗ ಬರೆಯುವಂಥ ಸಂದರ್ಭದಲ್ಲಿ ಕೂಡ ಎಲ್ಲರನ್ನೂ ಕೂಡ ಸಹಮತವನ್ನ ಪಡೆದು ಎಲ್ಲರೊಂದಿಗೆ ಒಟ್ಟಿಗೆ ಹೋಗಿ ಎಲ್ರಿಗೂ ಕೂಡ ಇಂಥ ಜಾತಿ ಜನಾಂಗ ಧರ್ಮ ಅನ್ನೋದೆಲ್ಲವೇ ಬಿಟ್ಟು ಎಲ್ರಿಗೂ ಕೂಡ ಅನ್ವಯವಾಗುವಂತ ಒಂದು ದೊಡ್ಡ ಸಂವಿಧಾನವನ್ನ ಬರೆದು ಈ ದೇಶಕ್ಕೆ ಒಳ್ಳೆ ರೀತಿಯಲ್ಲಿ ಅವರ ಕೊಡುಗೆಯನ್ನ ಕೊಟ್ಟು ಅಂತ ಒಬ್ಬ ವ್ಯಕ್ತಿಗೆ ಈ ದೇಶದಲ್ಲಿ ಆದಂಥ ಸಹಿಸಿ ಕೊನೆಗೆ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಧರ್ಮವನ್ನ ತ್ಯಜಿಸಿ ಬೌದ್ಧ ಧರ್ಮಕ್ಕೆ ಮತಾಂತರ ಆಗುವಂತ ಸಂದರ್ಭದಲ್ಲಿ ಕೂಡ ಅವರ ನೋವು ಈ ಪ್ರಪಂಚಕ್ಕೆ ಗೊತ್ತುಪಡಿಸೋದ್ರ ಮುಖಾಂತರ ಅವರು ಈ ದೇಶಕ್ಕೆ ಮತ್ತೊಂದು ಒಂದು ಆದಿಯನ್ನ ಕೊಡುವುದ್ರ ಮುಖಾಂತರ ಒಂದು ಹೊಸ ಬದಲಾವಣೆಯತ್ತ ಎಲ್ಲರನ್ನ ಕೊಂಡೊಯ್ಯುವಂತ ಒಂದು ಸಂದರ್ಭದಲ್ಲಿ ಅವರು ತಮ್ಮನ್ನ ಸಂಪೂರ್ಣವಾಗಿ ತೊಡಸ್ಕೊಂಡು ಒಂದು ಈ ದೇಶಕ್ಕೆ ಮಾದರಿಯಾಗಿದ್ದಾರೆ ಏಷ್ಯಾಗೆ ಮಾದರಿಯಾಗಿದ್ದಾರೆ ಪ್ರಪಂಚಕ್ಕೆ ಮಾದರಿ ಆಗಿದ್ದಾರೆ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಆವಣಿಯಲ್ಲಿ ಈಗಾಗಲೇ ಇನ್ನೇನು ಕಾರ್ಯಕ್ರಮ ಕಲಿವ ನಿಮಿಷಗಳಲ್ಲಿ ಪ್ರಾರಂಭ ಆಗ್ತದೆ ಸುಮಾರು ಸುತ್ತಮುತ್ತಲೆಲ್ಲ ಗ್ರಾಮಸ್ಥರು ಕೂಡ ಇದನ್ನ ಭಯದಲ್ಲಿ ಭಾಗವಹಿಸಿದ್ದಾರೆ ಒಂದು ಈ ಒಂದು ವಿಷಯಗಳನ್ನ ಹೇಳ್ಕೊಳ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಾಧ್ಯಮ ಮಾಧ್ಯಮೇತರಿಗೆ ವಂದಿಸಿ ನನ್ನ ನಮ್ಮ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಮಾವನಿ ಗ್ರಾಮದ ಎಲ್ಲ ಗೆಳೆಯರೇ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಏನು ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧ ಜಯಂತಿ ಕಾರ್ಯಕ್ರಮವನ್ನ ಇಲ್ಲಿ ಚುನಾವಣೆ ಪ್ರಯುಕ್ತ ಒಂದು ಸರಳವಾಗಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾನು ಮೊದಲಿಗೆ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಮಿತ್ರರು ಕೂಡ ನಾನು ಮೊದಲಿಗೆ ಅಭಿನಂದಿಸ್ತಾ ಇದ್ದೀನಿ ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧ ಎರಡೂ ವಿಚಾರಗಳು ಇವತ್ತು ನಮ್ಮ ಸ್ನೇಹಿತರು ವಿದ್ಯಾರ್ಥಿಗಳು ಎಲ್ಲ ಯುವಕರು ಕೂಡ ಇವತ್ತು ಅವರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಿ ಕೆ ಬುದ್ಧನ ಅನುಯಾಯಿಗಳಾಗ್ತಾರೆ ಅನ್ನೋಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಯಾಕಂತಂದ್ರೆ ಇವತ್ತು ಸಾವಿರದ ಒಂಬೈನೂರ ಅರವತ್ ಮೂರು ಅರವತ್ನಾಲ್ಕರಲ್ಲಿ ಏನು ಕಾನ್ಸಿರಾಮ್ ಸಾಹೇಬ್ರ ಜೊತೆಯಲ್ಲಿ ಒಬ್ಬ ಬಾನು ಅಂತಕ್ಕಂಥ ಒಬ್ಬ ಸಣ್ಣ ಪೀವನ್ನು ಇದೇ ಅಂಬೇಡ್ಕರ್ ಜಯಂತಿ ಮತ್ತು ಬುದ್ಧ ಜಯಂತಿಗೆ ಅವರ ಸಂಶೋಧನಾ ಕೇಂದ್ರದಲ್ಲಿ ರಜಾ ಕೇಳಿದ ಕಾರಣಕ್ಕಾಗಿ ಅವ್ರನ್ನ ಡಿಸ್ಮಿಸ್ ಮಾಡ್ತಾರೆ ಆ ಹೋರಾಡದಿಂದ ಆ ಹೋರಾಡದ ಪ್ರತಿಫಲವಾಗಿ ಇವತ್ತು ಕಾನ್ಸಿರಾಮ್ ಸಾಹೇಬರು ಅರವತ್ನಾಲ್ಕರಲ್ಲಿ ಅವರ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಅರವತ್ನಾಲ್ಕರಿಂದ ಎಂಬತ್ನಾಲ್ಕರವರೆಗೂ ಕೂಡ ಇಡೀ ಮಹಾರಾಷ್ಟ್ರ ಪೂರ್ತಿ ಸೈಕಲ್ ಜಾಥಾ ಮಾಡಿ ಅಂಬೇಡ್ಕರ್ ಅವರ ಇತಿಹಾಸವನ್ನ ಅಂಬೇಡ್ಕರ್ ಅವರ ಹೆಜ್ಜೆಯ ಗುರುತುಗಳನ್ನು ಅವರು ತಿಳ್ಕೊಂಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಹುಜನ್ ಸಮಾಜ ಪಕ್ಷವನ್ನು ಕಟ್ಟಿ ಇವತ್ತು ದೊಡ್ಡ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ರಾಜ್ಯವನ್ನ ಆಡಳಿತ ಮಾಡಿದಂಥ ಕೀರ್ತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನ್ಯಾಯಿರ್ತಕ್ಕಂಥ ಕಾನ್ಸಿರಾಮ್ ಸಾಹೇಬ್ರಿಗಿದೆ ಹಾಗೆ ಇವತ್ತು ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ಸ್ನೇಹಿತರು ಕೂಡ ಇವತ್ತು ಸಣ್ಣದಾಗಿ ಸರಳವಾಗಿ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರ್ಬೋದು ಮುಂದಿನ ದಿನಗಳಲ್ಲಿ ಇದನ್ನ ದೊಡ್ಡದಾಗಿ ವ್ಯಾಪಕವಾಗಿ ಇವತ್ತು ಏನು ಮುಳಬಾಗಲ್ ತಾಲೂಕಿನ ಆವಣಿ ಹೋಬಳಿ ಕೇಂದ್ರ ಏನಿದೆಯೋ ಈ ಕೇಂದ್ರದಲ್ಲಿ ಒಂದು ದೊಡ್ಡ ಒಂದು ಸಮಾವೇಶ ಮಾಡ್ಬೇಕು ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಆವಣಿ ಗ್ರಾಮದಲ್ಲಿ ನೂರ ಮೂವತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಹಾಗೂ ಎರಡ್ ಸಾವಿರದ ಐನೂರ ಅರವತ್ತೆಂಟನೇ ಗೌತಮ ಬುದ್ಧರ ಒಂದು ಜನ್ಮ ದಿನೋತ್ಸವವನ್ನು ನಮ್ಮ ಏನು ಈ ಊರಿನ ಯುವಕರಾದಂಥ ಗೋಪಿ ಆಗ್ಬೋದು ಚಲಪತಿ ಆಗ್ಬೋದು ಮತ್ತು ಇನ್ನೂ ಅನೇಕರು ನಮ್ಮ ಕಾಶಣ್ಣರವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ನಾವು ಸಾವಿರದ ಒಂಬೈನೂರ ತೊಂಬತ್ತರಲ್ಲೇ ಈ ಒಂದು ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚು ಒಂದು ಏನು ನೇಮ್ ಬೋರ್ಡನ್ನು ದಿವಂಗತ ನಾರಾಯಣಗೌಡರ ಒಂದು ಸಹಕಾರದಿಂದ ಜಿಲ್ಲಾ ಪರಿಷತ್ತು ಸದಸ್ಯರಂತ ಕೃಷ್ಣಪ್ಪನವರ ಒಂದು ನೇತೃತ್ವದಲ್ಲಿ ಈ ಒಂದು ಇದನ್ನ ಸ್ಥಾಪನೆ ಮಾಡಿದ್ವಿ ಇದನ್ನ ಮುಂದುವರಿಸಿಕೊಂಡು ಹೋಗುವಂತ ಒಂದು ಏನು ಯುವಕರು ಏನಿದ್ದಾರೆ ಇವತ್ತು ಬಹಳ ಚೆನ್ನಾಗಿ ಏನು ಇವತ್ತು ಹೋಬಳಿ ಹೆಡ್ ಕ್ವಾರ್ಟರ್ ನಲ್ಲಿ ಒಳ್ಳೆ ರೀತಿಯಲ್ಲಿ ಇದನ್ನ ಇದು ಮಾಡ್ತಾ ಇದ್ದಾರೆ ಏನು ಚುನಾವಣೆ ಇದ್ದಿದ್ರೆ ಪ್ರಯುಕ್ತ ಅಹ್ ಹದ್ನಾಲ್ಕನೇ ತ ಏಪ್ರಿಲ್ ಹದ್ನಾಲ್ಕನೇ ತಾರೀಕು ಮಾಡಬೇಕಾದಂತಹ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ ಇವತ್ತು ಎಲ್ಲ ಏನು ನಮ್ಮ ಬಂಧುಗಳು ನಮ್ಮ ದಲಿತ ಬಂಧುಗಳು ಊರಿನ ಸಾರ್ವಜನಿಕರು ಎಲ್ಲರ ಒಂದು ಕೋಪರೇಷನ್ ಇಂದ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ಮುಳ್ಬಾಲ್ ತಾಲೂಕಿನ ತಹಸೀಲ್ದಾರ್ದಂತ ಆ ರಾಜಶೇ ರಾಜಶೇಖರ್ ಅವರು ಬರ್ತಾ ಇದ್ದಾರೆ ಅವರ ನೇತೃತ್ವದಲ್ಲಿ ನಾವೆಲ್ಲ ಕೂಡ ಮಾಡ್ತಾ ಇದ್ದೀವಿ ಇವತ್ತು ನೀವೇನು ಪ್ರೆಸ್ ಮಾಧ್ಯಮದವ್ರು ಇದ್ದೀವಿ ನಿಮ್ಮ ಸಹಕಾರ ಕೂಡ ಇಂಪಾರ್ಟೆಂಟ್ ಏನು ಬುದ್ಧನ ಒಂದು ದೇಹಗಳು ಅಂಬೇಡ್ಕರ್ ದೇಹಗಳು ಇವೆಲ್ಲವನ್ನು ಹೊರಗಡೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ನಿಮ್ಮ ಒಂದು ಸಹಕಾರ ಈ ಎರಡು ಮಾತುಗಳು ಹೇಳೋ ಅವಕಾಶ ಕೊಟ್ಟಂತ ತಮ್ಮೆಲ್ಲರೂ ಕೂಡ ನಾನು ಅನಿಸುತ್ತೇನೆ ಜೈ ಭೀಮ್ ಎಲ್ಲರಿಗೂ ನಮಸ್ಕಾರ ಇವತ್ತು ಕಳೆದ ಏಪ್ರಿಲ್ ಹದಿನಾಲ್ನ ತಾರೀಕು ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡ್ಬೇಕಂತ ಹೇಳಿ ಅನ್ಕೊಂಡಿರ್ತೀವಿ ಚುನಾವಣೆಯ ಕೋಡ್ ಆಫ್ ಕಂಡಕ್ಟ್ ನೀತಿ ಸಂಹಿತೆ ಇದ್ದ ಕಾರಣ ಆ ಒಂದು ಕಾರ್ಯಕ್ರಮವನ್ನು ಮುಂದೂಡಿ ಇವತ್ತು ಆವಣೆಯಲ್ಲಿ ನಮ್ಮ ಊರಲ್ಲಿ ಕಾರ್ಯಕ್ರಮವನ್ನ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೀವಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ತಾಲೂಕಿನ ತಹಸೀಲ್ ಸರ್ ತಹಸೀಲ್ದಾರ್ ಸಾಹೇಬರು ಸಹ ಬರ್ತಿದ್ದಾರೆ ಇನ್ನು ಇನ್ನು ಅನೇಕ ರೀತಿಯ ಮಹಾ ಗಣ್ಯರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಇದರಲ್ಲಿ ನಮ್ಮ ಯುವಕರು ಸಹ ಊರಿನಲ್ಲಿ ಅದ್ದೂರಿಯಿಂದ ಕಳೆದ ಒಂದು ತಿಂಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಹೇಳಿ ಬಹಳ ಆಲೋಚನೆಯನ್ನ ಮಾಡಿ ಒಂದ್ ಎರಡು ಮೂರು ಸಲ ಸಭೆಯನ್ನು ಮಾಡಿ ಒಂದು ಪೂರ್ವಾವಿ ಸಭೆಯನ್ನು ಮಾಡಿ ಅದನ್ನ ಯಶಸ್ವಿ ಮಾಡಿರ್ತೇವೆ ಈಗ ಈ ಕಾರ್ಯಕ್ರಮವನ್ನ ಇಷ್ಟು ಜನ ಬಂದ ನಂತರ ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡೆಸಿ ಯಶಸ್ವಿ ಮಾಡೋದು ಬಹಳ ಪ್ರಮುಖವಾಗಿದೆ ಈ ಸಂದರ್ಭದಲ್ಲಿ ಖಂಡಿತವಾಗಿ ಮಾಡ್ತೀವಿ ಯಶಸ್ವಿಯಾಗಿ ಆಗಿ ಮಾಡ್ತೀವಿ ಅನ್ನೋದು ಈ ಸಮಯದಲ್ಲಿ ಹೇಳುತ್ತೆ ನನ್ನ ಹೆಸರು ನನ್ನ ಹೆಸರು ಬಂದ್ಬಿಟ್ಟು ಅವನಿಗೆ ಮುಂಜಾನಾ ಅಂತಬಿಟ್ಟು ಜನಶಕ್ತಿ ಅವನಿಗೆ ಮುಂಜಾನೆ ಅಂತ ಏನ್ ಇವತ್ತು ಈ ಕಾರ್ಯಕ್ರಮಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತಿಯನ್ನು ಆಚರಿಸಿದಂತ ನಾವು ಏನು ಈ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಯುವಕರೆಲ್ಲ ಸೇರಿಕೊಂಡು ನಾವೆಲ್ಲ ಒಂದಾಗಿ ಎಲ್ಲರೂ ಶ್ರಮಪಟ್ಟು ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಹೇಳ್ಬಿಟ್ಟು ಗಣ್ಯಾತ ಎಲ್ಲ ಗಣ್ಯರನ್ನು ಇವತ್ತು ನಾವು ಈ ಒಂದು ಗ್ರಾಮಕ್ಕೆ ಕರ್ಕೊಂಡು ಬಂದಿದ್ವಿ ಇನ್ನೂ ಅನೇಕ ನಮ್ಮ ತಹಸೀಲ್ ಸಾಹೇಬರು ಮತ್ತು ಆ ನಮ್ಮ ಮುರುಬಾಲ್ ತಾಲೂಕಿನ ಸಬ್ಇನ್ಸ್ಪೆಕ್ಟರ್ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿದ್ದೇನೆ ಮತ್ತೆ ಪಿ ಡಿ ಕೂಡ ಬರ್ತಾ ಇದ್ದಾರೆ ಇನ್ನೂ ಅನೇಕ ನಮ್ಮ ಗ್ರಾಮದಲ್ಲಿ ಇರತಕ್ಕಂತ ಪ್ರಮುಖ ಮುಖಂಡರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಈ ಕಾರ್ಯಕ್ರಮವನ್ನು ಇವತ್ತು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸೇರಿ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧನ ಜಯಂತಿಯನ್ನು ಯಶಸ್ವಿಯಾಗಿ ಮಾಡಬೇಕನ್ನೋದು ನಮ್ಮ ಒಂದು ಆದ್ಯತೆ ಅಂತ ನಾನು ಈ ಒಂದು ಎರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ವಿ ಮಳೆ ರಾಯನ ಆರ್ಭಟದಿಂದ